ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಛಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ಮಧ್ವಾಚಾರ್ಯರನ್ನು ಸಕಲ ಸಚ್ಛಾಸ್ತ್ರ ಕರ್ತೃಗಳು ಅಂತ ಹೇಳಿದ್ದಾರೆ. ಆಚಾರ್ಯರು ಮೂವತ್ತೇಳು ಗ್ರಂಥಗಳು ಬರೆದಿದ್ದಾರೆ. ಅವುಗಳಿಗೆ ಸರ್ವಮೂಲ ಗ್ರಂಥ, ಅವೇ ಸಕಲ ಸಚ್ಛಾಸ್ತ್ರಗಳನ್ನು ತಿಳಿಸಿಕೊಡುವಂತಹದ್ದು. ಅವುಗಳನ್ನು ನಾವು ಶ್ರುತಿ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಗೀತಾ ಪ್ರಸ್ಥಾನ, ಇತಿಹಾಸ ಪ್ರಸ್ಥಾನ, ಸ್ತೋತ್ರ ಗ್ರಂಥಗಳು, ಸದಾಚಾರ ಗ್ರಂಥಗಳು ಅಂತ ಭಾಗ ಮಾಡಿಕೊಂಡು ಅನೇಕ ಭಾಗಗಳಾಗಿ ಮಾಡಿಕೊಂಡು ಅವು ಆ ಗ್ರಂಥಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇವೆ. ಆ ಕ್ರಮದಲ್ಲಿ ಇವತ್ತಿನ ದಿನ ಶ್ರುತಿ ಪ್ರಸ್ಥಾನ ಅಂದರೆ ವೇದ ಪ್ರಸ್ಥಾನ. ವೇದಗಳಿಗೆ ಆಚಾರ್ಯರು ಭಾಷ್ಯ ಬರೆದರು. ನಾಲ್ಕು ವೇದಗಳಲ್ಲಿ ಒಂದು ವೇದವಾದ ಋಗ್ವೇದಕ್ಕೆ ಎಲ್ಲದಕ್ಕೂ ಬರೆಯಲಿಲ್ಲ. ಋಗ್ವೇದದ ಒಟ್ಟು ಅರವತ್ನಾಲ್ಕು ಅಧ್ಯಾಯಗಳಲ್ಲಿ ಮೊದಲು ಮೂರು ಅಧ್ಯಾಯಗಳಿಗೆ ಮಾತ್ರ ಮಧ್ವಾಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ. ಅದೇ ಋಗ್ಭಾಷ್ಯ. ಒಟ್ಟಾಗಿ ನಲವತ್ತು ಸೂಕ್ತಗಳಿಗೆ ನಾನ್ನೂರ ಎಂಬತ್ತೊಂಬತ್ತು ಋಕ್ಕುಗಳಿಗೆ ಮಧ್ವಾಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ. ವೈದಿಕ ಸಾಹಿತ್ಯದ ಸಂಹಿತಾ ಭಾಗಕ್ಕೆ ರಚನೆಯಾಗಿರುವಂತಹ ಏಕೈಕ ಶ್ಲೋಕರೂಪ ಭಾಷ್ಯ ಅಂತ ಹೇಳಿದರೆ ಮಧ್ವಾಚಾರ್ಯರ ಒಂದು ಋಗ್ಭಾಷ್ಯವೇ. ಇನ್ನು ಸಮಗ್ರ ವೈದಿಕ ಸಾಹಿತ್ಯ ಒಟ್ಟಾಗಿ ತತ್ವಶಾಸ್ತ್ರ, ಕರ್ಮಬೋಧಕ ಭಾಗವೂ ಕೂಡ ಮೂಲತಃ ಜ್ಞಾನ ಸಾಧನ ಸಿದ್ಧವಾಗಿದೆ ಅಂತ ನಮಗೆ ಪ್ರಮಾಣಗಳು ತಿಳಿಸಿಕೊಡ್ತಾ ಇದೆ. ವೇದೈಶ್ಚ ಸರ್ವೈರಹಮೇವ ವೇದ್ಯ ಸರ್ವೇ ವೇದ ಯತ್ಪದಮಾಮನಂತಿ ಪ್ರಮಾಣಗಳು. ಅದೇ ವಿಷಯವನ್ನೇ ನಮಗೆ ಮಧ್ವಾಚಾರ್ಯರು ಋಗ್ಭಾಷ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಆ ರೀತಿಯಾಗಿಯೇ ನಿರೂಪಣೆ ಮಾಡಿದ್ದಾರೆ ಋಗ್ಭಾಷ್ಯದಲ್ಲಿ. ಋಗ್ಭಾಷ್ಯವು ಓಂಕಾರ, ವ್ಯಾಹೃತಿ ಮತ್ತು ಗಾಯತ್ರಿ ಮಂತ್ರಗಳ ಅರ್ಥ ವಿವರಣೆಯೊಂದಿಗೆ ಪ್ರಾರಂಭವಾಗಿ ಅವುಗಳಿಂದಲೂ ಮತ್ತು ಪುರುಷ ಸೂಕ್ತದಿಂದ ಪ್ರತಿಪಾದ್ಯನಾದವನು ಶ್ರೀಹರಿಯೇ ಸಕಲ ವೇದಾರ್ಥವಾಗಿದ್ದಾನೆ ಎಂಬುದನ್ನು ಪ್ರತಿಪಾದನೆ ಮಾಡಿದ್ದಾರೆ ಮಧ್ವಾಚಾರ್ಯರು. ಇದೇ ವಿಷಯವನ್ನೇ ನಮಗೆ ಮಧ್ವಾಚಾರ್ಯರು, ಅದೇ ವಿಷಯವನ್ನೇ ರಾಯರು ಪ್ರಾತಃಸಂಕಲ್ಪಗದ್ಯ ಮೊಟ್ಟ ಮೊದಲಿನಲ್ಲೇ ಹೇಳಿದ್ದಾರೆ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ವೇದಾರ್ಥ ವಿಷ್ಣು ಮಂತ್ರಾರ್ಥ ಗಾಯತ್ರಿಯರ್ಥ, ಈ ರೀತಿಯಾಗಿ ಅದೇ ವಿಷಯವನ್ನೇ ರಾಯರು ಮೊದಲ ಮೊಟ್ಟ ಮೊದಲು ಪ್ರಾತಃಸಂಕಲ್ಪ ಗದ್ಯದಲ್ಲಿ ಹೇಳಿದ್ದಾರೆ. ಇನ್ನು ವೇದವನ್ನು ಋಷಿ ದೇವತಾದಿಗಳ ಪರಿಜ್ಞಾನ ಇಲ್ಲದೆ ಓದಿದರೆ ಅದು ಮಾರಕವಾಗತ್ತೆ. ವೇದ ಋಷಿ ದೇವತಾದಿಗಳ ಪರಿಜ್ಞಾನದಿಂದ ಓದಿದರೆ ತಾರಕವಾಗತ್ತೆ ಎಂಬ ವಿಷಯ ಸಾಮವೇದ ಬ್ರಾಹ್ಮಣದಲ್ಲಿ ಹೇಳಿದ್ದಾರೆ. ಯೋಹವಾ ಅವಿದಿತಾರ್ಷ ಛಂದೋ ದೈವತ ಬ್ರಾಹ್ಮಣೇನ ಮಂತ್ರೇಣ ಯಜತಿ ಯಾಜಯತಿ ವಾ ಅಧ್ಯಾಪಯತಿ ಸ್ಥಾಣುಂ ವರ್ಛತಿ ಗರ್ತೆ ವಾ ಪದ್ಯತೆ ಪ್ರವಾಮೀಯತೆ ಪಾಪೀಯಾನ್ ಭವತಿ ತಸ್ಮಾದೇತಾನಿ ಮಂತ್ರಿ ವಿದ್ಯಾತ್ ಅಂತ. ಅಂದರೆ ವೇದ ಓದುವಾಗ ಆ ಋಷಿಗಳು ಛಂದಸ್ಸು ಅಭಿಮಾನಿ ದೇವತೆಗಳನ್ನು ದೇವತಳ ದೇವತೆಗಳ ಜ್ಞಾನವನ್ನು ಹೊಂದಿ ಜ್ಞಾನಾನುಸಂಧಾನ ಪೂರ್ವಕವಾಗಿ ವೇದವನ್ನು ಓದಿದಾಗ ಆ ಅಧ್ಯಯನ ಸಾರ್ಥಕವಾಗತ್ತೆ, ಅದಕ್ಕೆ ಸಾಫಲ್ಯತೆ ಇರುತ್ತೆ. ಇಲ್ಲದೇ ಇದ್ದರೆ ಅದು ಮಾರಕವಾಗುವ ಸಂಭವವೂ ಉಂಟು. ಆದ ಕಾರಣ ವೇದವನ್ನು ಓದುವಾಗ ಅತಿ ಜಾಗರೂಕರಾಗಿ ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡ್ತಾ ಓದಬೇಕಾಗಿರುತ್ತೆ. ಆದರೆ ಅನಂತಾವೈ ವೇದಾಹ, ವೇದಗಳು ಅನಂತವಾಗಿದೆ. ಅನಂತವಾಗಿ ಇದ್ದ ವೇದಗಳಿಗೆ ಅನಂತವಾದ ಋಷಿಗಳು ಪ್ರತಿಪಾದ್ಯ ದೇವತೆಗಳಿರ್ತಾರೆ. ಅವುಗಳನ್ನು ಹೇಗೆ ತಿಳಿದುಕೊಳ್ಳುವುದು ಅಂತ ಹೇಳಿದರೆ, ನಮಗೆ ವೇದ ದ್ರಷ್ಟಾರರೆಂದು ಪ್ರಸಿದ್ಧರಾಗಿದಂತಹ ವಿಶ್ವಾಮಿತ್ರಗಳ ಮುನಿಗಳಿದ್ದಾರೆ. ಅವರು ಒಂದು ಹಂತದ ಋಷಿಗಳು ಮಾತ್ರ. ಆದರೆ ಪ್ರಧಾನವಾದ ದಶ್ ದ್ರಷ್ಟಾರ ಮುನಿ ವೇದಕ್ಕೆ ಅಂತ ಹೇಳಿದ್ರೆ ಸರ್ವೋತ್ತಮನಾದ ಶ್ರೀಹರಿಯೇ. ಎಲ್ಲ ವಿದ್ಯೆಗಳು ಹಯಗ್ರೀವ ರೂಪಿ ಭಗವಂತನಿಂದ ಹೊರಹೊಮ್ಮಿ ಬಂದಿವೆ. ಬ್ರಹ್ಮದೇವರಿಗೆ ಕಪಿಲನಾಮಕನಾಗಿ ಭಗವಂತ ಬ್ರಹ್ಮದೇವರಿಗೆ ವೇದಗಳನ್ನು ಉಪದೇಶ ಮಾಡಿದ್ದಾನೆ. ಆದ ಕಾರಣ ಭಗವಂತ ಆದ ನಂತರ ಬ್ರಹ್ಮ ಋಷಿಯಾಗಿರ್ತಾನೆ. ಅನಂತರ ಬಂದಿರುವ ದ್ರಷ್ಟಾರರೆಲ್ಲರೂ ಕೂಡ ತಾರತಮ್ಯಾನುಸಾರವಾಗಿ ವೇದಕ್ಕೆ ಋಷಿಗಳಾಗಿದ್ದಾರೆ. ಯಾರು ವೇದವಾಕ್ಯಗಳನ್ನು ಸ್ವಯಂ ಸಾಕ್ಷಾತ್ಕರಿಸಿಕೊಳ್ಳುತ್ತಾರೋ ಆ ವೇದ ಭಾಗಗಳಿಗೆ ಅವರು ಋಷಿಗಳು ಅಂತ ಹೇಳ್ತಾರೆ. ಯಹ ಪಶ್ಯತಿ ಸ್ವಯಂ ವಾಕ್ಯಂ ಸ ಋಷಿಸ್ತಸ್ಯ ಕೀರ್ತಿತಃ ಅಂತ. ಆದರೆ ಸ್ವಯಂ ವೇದಗಳು ಸಾಕ್ಷಾತ್ಕರಿಸಿಕೊಳ್ಳಬೇಕು ಅಂತ ಹೇಳಿದರೆ ಆ ವ್ಯಕ್ತಿ ಅತ್ಯಂತ ತಪಸ್ವಿಯಾಗಿರಬೇಕು, ಜ್ಞಾನಿಯಾಗಿರಬೇಕು. ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾಗ ಮಾತ್ರ ಅವನು ವೇದಗಳನ್ನು ಸಾಕ್ಷಾತ್ಕರಿಸಿಕೊಂಡು ಸ್ವಯಂ ಆ ವೇದ ಭಾಗಗಳಿಗೆ ಋಷಿಯಾಗಿ ಕರೆಯಲ್ಪಡ್ತಾನೆ. ಇನ್ನು ವೇದಗಳು ಅರ್ಥ, ವೇದಗಳಿಗೆ ಎಷ್ಟು ಅರ್ಥಗಳಿವೆ ಅಂತ ತಿಳಿಸಿಕೊಡ್ತಾರೆ. ಒಂದು ಪುರಾಣ ಪ್ರಮಾಣ ಹೀಗಿದೆ: ತ್ರಯೋ ಅರ್ಥಾಃ ಸರ್ವವೇದೇಶು ದಶಾರ್ಥಾಃ ಸರ್ವಭಾರತೆ ವಿಷ್ಣೋಃ ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ. ವೇದಕ್ಕೆ ಮೂರು ಅರ್ಥಗಳು, ಭಾರತಕ್ಕೆ ಹತ್ತು ಅರ್ಥಗಳು, ವಿಷ್ಣು ಸಹಸ್ರನಾಮಕ್ಕೆ ನೂರು ಅರ್ಥಗಳು ಅಂತ ಹೇಳಿದ್ದಾರೆ. ಆದ ಕಾರಣ ವೇದಗಳಿಗೆ ಮೂರು ಅರ್ಥಗಳಿವೆ. ವೇದಗಳನ್ನು ಉದಾತ್ತಾನುದಾತ್ತ ಸ್ವರಗಳಿಂದ ಸರಿಯಾಗಿ ಸ್ವರದೋಷವಿಲ್ಲದೆ ಸ್ವರಲೋಪವಿಲ್ಲದೆ ಅಧ್ಯಯನ ಮಾಡಬೇಕು, ಉಚ್ಚಾರಣೆ ಮಾಡಬೇಕು ವೇದ ಮಂತ್ರಗಳನ್ನು. ನಾವು ಈಗಲೇ ಹೇಳಿಕೊಂಡಂತೆ ವೇದಗಳ ಛಂದಸ್ಸು, ಅಭಿಮಾನಿ ದೇವತೆಗಳ ಜ್ಞಾನಾನುಸಂಧಾನ ಪೂರ್ವಕವಾಗಿ ನಾವು ವೇದಾಧ್ಯಯನ ಮಾಡಬೇಕು ಅಂತ ಹೇಳಿಕೊಂಡಿದ್ದೇವೆ. ವೇದದ ಛಂದಸ್ಸನ್ನು ತಿಳಿಯಬೇಕು ಅಂತ ಹೇಳಿದ್ರೆ ಅಕ್ಷರ ಗಣನೆ ಮಾಡಿಕೊಂಡು ತಿಳಿದುಕೊಳ್ಳಬೇಕು. ದೃಷ್ಟಾಂತಕ್ಕೆ ಗಾಯತ್ರಿ ಛಂದಸ್ಸು ಇಪ್ಪತ್ನಾಲ್ಕು ಅಕ್ಷರಗಳು. ಕೇವಲ ಅಕ್ಷರ ಗಣನೆ ಮಾಡಿ ಛಂದಸ್ಸುಗಳನ್ನು ಗುರುತಿಸಿಕೊಳ್ಳೋದಲ್ಲ, ಅದರ ಜೊತೆಗೆ ಆಯಾ ಛಂದಸ್ಸಿನ ಅಭಿಮಾನಿ ದೇವತಲ ದೇವತೆಗಳನ್ನು ತಿಳ್ಕೊಂಡು ಜ್ಞಾನಾನುಸಂಧಾನ ಪೂರ್ವಕವಾಗಿ ವೇದವನ್ನು ಓದಬೇಕು. ಗಾಯತ್ರಿ ಛಂದಸ್ಸಿಗೆ ಅಭಿಮಾನಿ ದೇವತೆಗಳು ಮಹಾಲಕ್ಷ್ಮಿ, ಸರಸ್ವತಿ, ಭಾರತೀಯರು ಮತ್ತು ಗರುಡ ಸ್ವಾಹ. ಉಷ್ಣಿಕ್ ಛಂದಸ್ಸಿಗೆ ಸಂಜ್ಞಾದೇವಿ ಅಭಿಮಾನಿ ದೇವತೆ. ಅನುಷ್ಠುಪ್ ಛಂದಸ್ಸಿಗೆ ಸರಸ್ವತಿ, ರೋಹಿಣಿ. ಬೃಹತಿ ಛಂದಸ್ಸಿಗೆ ಮಹಾಲಕ್ಷ್ಮಿ, ಸರಸ್ವತಿ, ಭಾರತೀಯರು, ಗರುಡ, ತಾರ. ಪಂಕ್ತಿ ಛಂದಸ್ಸಿಗೆ ಶಚಿ, ಮಿತ್ರಾವರುಣರ ಪತ್ನಿಯರು. ಜಗತಿ ಛಂದಸ್ಸಿಗೆ ವಾರುಣಿ, ಸಕಲ ದೇವತಾ ಸ್ತ್ರೀಯರು. ಅತಿ ಛಂದಸ್ಸಿಗೆ ಸರ್ವ ದೇವತಾ ಸ್ತ್ರೀಯರು. ಇನ್ನು ವಿರಾಟ್ ಛಂದಸ್ಸಿಗೆ ಮಿತ್ರಾವರುಣರ ಪತ್ನಿಯರು. ಹೀಗೆ ಮಧ್ವಾಚಾರ್ಯರ ಋಗ್ಭಾಷ್ಯವು ಅತ್ಯಂತ ಅಪೂರ್ವ ಮಾಹಿತಿಗಳಿಂದ ಕೂಡಿದ್ದು ವಿಶ್ವಕೋಶವಾಗಿ ಇದೆ ಮತ್ತು ಸಮಗ್ರ ಅಧ್ಯಯನದ ವೈದಿಕ ಪ್ರಪಂಚವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ನಮಗೆ ನೆರವಾಗಿದೆ. ಒಟ್ಟಾರೆ ನಾಲ್ಕು ವೇದಗಳಲ್ಲಿ ಮಧ್ವಾಚಾರ್ಯರು ಋಗ್ವೇದದ ನಲವತ್ತು ಸೂಕ್ತಗಳಿಗೆ ಭಾಷ್ಯವನ್ನು ಬರೆದರು. ಅದು ಋಗ್ಭಾಷ್ಯವಾಗಿದೆ. ಮಧ್ವಾಚಾರ್ಯರು ಬರೆದಿರುವ ಈ ಋಗ್ಭಾಷ್ಯದ ಸರಳಿಯನ್ನು ಅನುಸರಿಸಿ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರಾದಂತಹ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು. ಈ ನಾಲ್ಕು ಜನರಲ್ಲಿ ಮಾಧವ ತೀರ್ಥರು ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಬರೆದು ಚತುರ್ವೇದ ಭಾಷ್ಯಕಾರರು ಅಂತ ಪ್ರಸಿದ್ಧರಾದರು. ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಬರೆದು ಮಾಧವತೀರ್ಥರು ಮಧ್ವಾಚಾರ್ಯರಿಗೆ ಸಮರ್ಪಣೆ ಮಾಡಿದಾಗ, ಗುರುಗಳಿಗೆ ಸಮರ್ಪಣೆ ಮಾಡಿದಾಗ ಮಧ್ವಾಚಾರ್ಯರಿಗೆ ತುಂಬ ಸಂತೋಷವಾಯಿತು. ನನ್ನ ಶಿಷ್ಯ ನನ್ನ ಋಗ್ಭಾಷ್ಯದ ಸರಣಿಯನ್ನು ಅನುಸರಿಸಿ ಅದ್ಭುತವಾಗಿ ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ, ಈತನಿಗೇನು ನಾನು ಅನುಗ್ರಹಿಸಬೇಕು ಅಂತ ಆಲೋಚನೆ ಮಾಡಿದಾಗ ಮಧ್ವಾಚಾರ್ಯರಿಗೆ ಅವರ ಹನುಮದವತಾರ ನೆನಪಿಗೆ ಬಂತು. ತ್ರೇತಾಯುಗದಲ್ಲಿ ಅವರು ಹನುಮಂತನಾಗಿ ರಾಮಚಂದ್ರನಿಗೆ ಅನಿತರ ಅಸಾಧಾರಣವಾಗಿ ಸೇವೆ ಮಾಡಿದಾಗ ರಾಮಚಂದ್ರ ಹನುಮನಿಗೇನು ಕೊಡಬೇಕು? ಹನುಮನು ವಿರಕ್ತ ಶಿಖಾಮಣಿಯಾಗಿದ್ದಾನೆ, ಹನುಮಂತನಿಗೇನು ಬೇಕಾಗಿಲ್ಲ ಎಂದು ತನ್ನ ಸಹಭೋಗವನ್ನು ಕೊಟ್ಟ. ಸ್ವಾತ್ಮಪ್ರದಾನಮಧಿಕಂ ಅಂದರೆ ಲಕ್ಷ್ಮೀದೇವಿಗೆ ಮಾತ್ರ ಸೀಮಿತವಾದಂತಹ ಸಹಭೋಗವನ್ನು, ಆಲಿಂಗನವನ್ನು ಕೊಟ್ಟ. ಅದು ನೆನಪಿಗೆ ಬಂದು ಮಧ್ವಾಚಾರ್ಯರೇನು ಮಾಡಿದರು, ಮಾಧವ ತೀರ್ಥರಿಗೆ ಮೂಲರಾಮದೇವರ ಪ್ರತಿಮೆ ಗಜಪತಿರಾಜನ ಭಾಂಡಾಗಾರದಲ್ಲಿದ್ದಾಗ ಅವರು ಪ್ರತಿನಿತ್ಯವೂ ಪೂಜೆ ಮಾಡ್ತಾ ಇದ್ರು ಮೂಲ ವೀರರಾಮಚಂದ್ರನ ಪ್ರತಿಮೆಯನ್ನ. ಆ ಮೂಲ ವೀರರಾಮಚಂದ್ರನ ಪ್ರತಿಮೆಯನ್ನ ಮಧ್ವಾಚಾರ್ಯರು ಮಾಧವತೀರ್ಥರ ಚತುರ್ವೇದ ಭಾಷ್ಯವನ್ನು ನೋಡಿ ಸಂತೋಷಪಟ್ಟು ಅವರಿಗೆ ನೀಡಿದರು. ರಾಮ ಅಂತ ಹೇಳಿದರೆ ನಮ್ಮೆಲ್ಲರಿಗೂ ತಿಳಿದಂತೆ ಬಿಲ್ಲು ಬಾಣ ಇರುತ್ತೆ. ಕೃಷ್ಣ ಎಂದರೆ ಕೊಳಲು, ನೆಮಲಿ ಪಿಂಚವಿರುತ್ತೆ. ಆದರೆ ವೀರರಾಮಚಂದ್ರನ ಪ್ರತಿಮೆಗೂ ಬಿಲ್ಲು ಬಾಣದ ಜೊತೆಗೆ ವೀರ ರಾಮ ವೀರ ಎಂದು ತಿಳಿಸಿಕೊಡುವುದಕ್ಕಾಗಿ ದ್ಯೋತಕವಾಗಿ ತನುಮಧ್ಯೆ ಲಸತ್ ಖಡ್ಗಂ, ಸೊಂಟದಲ್ಲಿ ಬಂಗಾರದ ಖಡ್ಗವಿದೆ. ಅದು ವೀರರಾಮಚಂದ್ರ ಪ್ರತಿಮೆಯ ವೈಶಿಷ್ಟ್ಯ. ವೀರ ಅಂತ ಹೇಳಿದರೆ ಆರಬ್ಧಾಂತಗಾಮಿ, ಒಂದು ಕಾರ್ಯವನ್ನು ಆರಂಭಿಸಿದಾಗ ಅದರ ಅಂತ್ಯವನ್ನು ಯಾವನು ಕಾಣತಾನೋ ಅವನು ವೀರ. ಇನ್ನು ರಾಮಚಂದ್ರನಕ್ಕಿಂತ ವೀರ ಯಾರು? ಯಾರೂ ಇಲ್ಲ, ವಿ ರಾಮಚಂದ್ರನೇ ವೀರ. ಅಂತಹ ಮೂಲ ವೀರರಾಮಚಂದ್ರ ದೇವರ ಪ್ರತಿಮೆಯನ್ನು ಮಾಧವ ತೀರ್ಥರಿಗೆ ಮಧ್ವಾಚಾರ್ಯರು ಅನುಗ್ರಹಿಸಿದಾಗ ಮಾಧವತೀರ್ಥರು ತಮ್ಮ ಪರಂಪರೆಯನ್ನು ಬೆಳೆಸಿಕೊಂಡು ಬಂದರು. ಅವರ ಸಾಕ್ಷಾತ್ ಶಿಷ್ಯರು ಮಧುಹರಿ ತೀರ್ಥರು, ನಾರಾಯಣ ತೀರ್ಥರು, ಪರಂಜ್ಯೋತಿ ತೀರ್ಥರು, ಈ ರೀತಿಯಾಗಿ ಪರಂಪರ ಬೆಳೆದುಕೊಂಡು ಬಂದು ಅವಿಚ್ಛಿನ್ನವಾಗಿ ಕಳೆದ ಎಂಟುನೂರು ವರ್ಷಗಳಕ್ಕೂ ಮೇಲ್ಪಟ್ಟಿನಿಂದ ಮಾಧವತೀರ್ಥ ಮಠ ನಡೆದುಕೊಂಡು ಬರ್ತಾ ಇದೆ. ಅದರ ಮೂಲ ಸ್ಥಾನ ಕೋಲಾರ ಜಿಲ್ಲೆ, ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ತಂಬೆಹಳ್ಳಿ ಗ್ರಾಮದಲ್ಲಿದೆ. ಅಲ್ಲಿ ವ್ಯಾಸರಾಜರ ಪ್ರತಿಷ್ಠಿತ ಪ್ರಾಣದೇವರ ದಿವ್ಯ ಸನ್ನಿಧಾನವಿದೆ. ಅಲ್ಲಿ ಮೂಲಸ್ಥಾನವಾಗಿದೆ. ಅಲ್ಲಿ ಪ್ರಸಕ್ತ ಪೀಠಾಧಿಪತಿಗಳು ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಪೀಠಾಧಿಪತಿಗಳಾಗಿ ಆ ಪೀಠದಲ್ಲಿ ವಿರಾಜಮಾನರಾಗಿ ಮೂಲ ವೀರರಾಮಚಂದ್ರನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆಚಾರ್ಯರ ಋಗ್ಭಾಷ್ಯವನ್ನು ಅನುಸರಿಸಿ ಮಾಧವತೀರ್ಥರು ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಬರೆದು ಚತುರ್ವೇದ ಭಾಷ್ಯಕಾರರು ಪ್ರ ಅಂತ ಪ್ರಸಿದ್ಧರಾದರು ಎಂಬುವ ವಿಷಯವನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮಾಧವತೀರ್ಥ ಮಠವನ್ನು ಪರಿಚಯ ಮಾಡ್ತಾ, ಎಲ್ಲರೂ ಕೂಡ ಭಕ್ತರೆಲ್ಲರೂ ನೀವು ಆ ತಂಬಿಹಳ್ಳಿಯಲ್ಲಿರುವ, ಅಂದರೆ ಕೋಲಾರನಿಂದ ಹದಿನೈದು ಕಿಲೋಮೀಟರ್ ಆದಮೇಲೆ ಬರುತ್ತೆ. ಮುಳಬಾಗಿಲಿಗೆ ಹೋಗುವಾಗ ಮುಳಬಾಗಿಲಕ್ಕಿಂತ ಹದಿನೈದು ಕಿಲೋಮೀಟರ್ಗಳ ಮುಂಚೆ ತಂಬಿಹಳ್ಳಿ ಗ್ರಾಮ ಬರುತ್ತೆ. ಅಲ್ಲಿ ಮಾಧವತೀರ್ಥ ಶ್ರೀಮಠದ ಮೂಲ ಸ್ಥಾನವಿದೆ. ವ್ಯಾಸರಾಜರ ಪ್ರತಿಷ್ಠಿತ ಪ್ರಾಣದೇವರ ಸನ್ನಿಧಾನವಿದೆ. ಅಲ್ಲಿ ನೀವೆಲ್ಲರೂ ಬಂದು ಅಲ್ಲಿ ವೀರರಾಮಚಂದ್ರ ದೇವರ ದರ್ಶನ ಮಾಡಿಕೊಂಡು ತೀರ್ಥಪ್ರಸಾದ ಮಾಡಿಕೊಂಡು ಶ್ರೀಗಳಿಂದ ಫಲಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು ಅಂತ ನಿಮ್ಮೆಲ್ಲರಿಗೂ ಇದರ ಮೂಲಕ ಆಹ್ವಾನವನ್ನು ನೀಡುತ್ತಾ, ಇವತ್ತು ವೇದ ಪ್ರಸ್ಥಾನ ಶ್ರುತಿ ಪ್ರಸ್ಥಾನದಲ್ಲಿ ಆಚಾರ್ಯರು ಬರೆದಿರುವಂತಹ ಋಗ್ಭಾಷ್ಯದ ಗ್ರಂಥದ ಅತಿ ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಡ್ತು ಕೊಡ್ತಾ, ಇನ್ನು ಉಳಿದ ಸೂತ್ರ ಪ್ರಸ್ಥಾನದ ವಿಷಯ ನಾಳೆಯ ಪ್ರವಚನದಲ್ಲಿ ಹೇಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.